ನಾವು ಹಸಿ ಕೊಬ್ಬರಿದ ಕಡ್ಬ ಹೆಂಗೆ ಮಾಡ್ತೀವಿ ಅಂತೇಳಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡು ನೋಡ್ರಿ. ಸ್ವಲ್ಪ ಏಲಕ್ಕಿ ಹಾಕೊಂಡ ಕೊಬ್ಬರಿ ರುಬ್ಕೊಂಡು ನೋಡ್ರಿ. ಈ ರೀತಿಯಾಗಿ ರುಬ್ಕೊಂಡು ನೋಡ್ರಿ ಸಣ್ಣಗೆ. ಆಮೇಲೆ ನೋಡ್ರಿ, ಕೊಬ್ಬರಿ ಏನು ರುಬ್ಕೊಂಡಿವಲ್ರಿ, ಅದನ್ನು ಒಂದು ಬುಟ್ಟಿಗೆ ಹಾಕೊಳಕತ್ತೀನಿ ನೋಡ್ರಿ. ಕೊಬ್ಬರಿ ಬುಟ್ಟಿಗೆ ಹಾಕೊಂಡು ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು ನೋಡ್ರಿ, ಅಳತೆಗೆ ತಕ್ಕ ಹಾಗೆ. ಆಮೇಲೆ ಸ್ವಲ್ಪ ಗೋಧಿ ಹಿಟ್ಟು ನಾದ್ಕೊಂಡೆ ನೋಡ್ರಿ. ಆಮೇಲೆ ಸಣ್ಣ ಉಂಡೆಗಳನ್ನು ಮಾಡ್ಕೊಂಡು ಈ ರೀತಿಯಾಗಿ ಲಟ್ಸಕತ್ತೀನಿ ನೋಡ್ರಿ. ಸ್ವಲ್ಪ ಉದ್ದಗೆನೆ ಲಟ್ಟಿಸ್ಬೇಕು ನೋಡ್ರಿ ಕಡಬ ಮಾಡಕ್ಕೆ. ಇವಾಗ ಹೂರಣ ಹಾಕೊಳತ್ತಾರ ನೋಡ್ರಿ. ಕೊಬ್ಬರಿ ಮತ್ತು ಬೆಲ್ಲ ಮಿಕ್ಸ್ ಮಾಡಿನೂ ಸ್ವಲ್ಪ ತಕ್ಕೊಂಡಿದ್ದೆ ನೋಡ್ರಿ ನಾನು. ಅದನ್ನು ಹಾಕಿ ಕಡಬ ಮಾಡತ್ತಾರ ನೋಡ್ರಿ ಮಮ್ಮಿ. ಸ್ವಲ್ಪ ಸಕ್ಕರೆದ ಮತ್ತು ಸ್ವಲ್ಪ ಬೆಲ್ಲದ ಕಡಬ ಮಾಡ್ಕೊಂಡ್ವಿ ನೋಡ್ರಿ ನಾವು. ಈಗ ಸ್ವಲ್ಪ ಎಣ್ಣೆ ಬಿಸಿ ಮಾಡಕ್ಕಿಟ್ಟಿ ನೋಡ್ರಿ. ಈಗ ಎಣ್ಣೆ ಬಿಸಿ ಆಗೈತ್ರಿ, ಅದಕ್ಕೆ ಕಡಬ ಹಾಕೊಳಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ಬಾಳೋತನ ಫ್ರೈ ಮಾಡ್ಕೋಬೇಕು ನೋಡ್ರಿ, ಯಾಕಂದ್ರೆ ಗೋಧಿ ಹಿಟ್ಟಿಂದ ಐತಿಲ್ರಿ, ಅದಕ್ಕೆ ಸಾವಕಾಶ ಉರಿ ಹಚ್ಚಿ ಫ್ರೈ ಮಾಡ್ಕೋಬೇಕು ನೋಡ್ರಿ ಎಣ್ಣೆ ಒಳಗೆ. ಎರಡು ಸೈಡ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ. ಹೊಳ್ಳಿಸಿ ಹಾಕಾಕತ್ತೀನಿ ನೋಡ್ರಿ ನಾನೀಗ. ನಾವು ಈ ರೀತಿಯಾಗಿ ಕೊಬ್ಬರಿ ಕಡ್ಬ ಮಾಡ್ತೀವಿ ನೋಡ್ರಿ. ಕೊಬ್ಬರಿ ಕಡ್ಬ ರೆಡಿ ಆದ ನೋಡ್ರಿ.